Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ನನ್ನ ಚಾನಲಲ್ಲಿ vaccine related three to four ವೀಡಿಯೋಸ್ನ upload ಮಾಡಿದ್ಮೇಲೆ, ಅಂತಂದರೆ ವ್ಯಾಕ್ಸಿನ್ಸ್ನ ಯಾವಾಗ ಹಾಕಿಸ್ಬೇಕು, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಯಾವ ಒಂದು ವ್ಯಾಕ್ಸಿನ್ ಇದೆ, ಆ್ಯಂಡ್ ವ್ಯಾಕ್ಸಿನ್ ಡ್ಯೂರೇಷನ್ ಎಷ್ಟಿರಬೇಕು, ಆ್ಯಂಡ್ ಎಷ್ಟು ವ್ಯಾಕ್ಸಿನ್ ಹುಟ್ಟಿದಾಗಿಂದ ಹದಿನಾರು ವರ್ಷದವರೆಗೂ ಮಕ್ಕಳಿಗೆ ಎಷ್ಟು ವ್ಯಾಕ್ಸಿನ್ನ ನಾವು ಹಾಕ್ಸೋದಕ್ಕೆ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ, ಆ್ಯಂಡ್ ಅದಿತಿಗೆ ಕೊಡಿಸ್ತಿರುವಂತಹ ಒಂದು ವ್ಯಾಕ್ಸಿನ್ ಯಾವುದು ಅಂತಂದರೆ, is it in government hospital or private hospital, vaccine ವಿಚಾರವಾಗಿ ಇಷ್ಟೆಲ್ಲ ಮಾಹಿತಿ ನಾನು ಶೇರ್ ಮಾಡಿದ್ಮೇಲೆ ಈಗ ನನ್ನ ಒಂದು ಡಿ ಎಮ್ ಅಂತಂದರೆ ಇನ್ಸ್ಟಾಗ್ರಾಮ್ಗೆ ಡಿ ಎಮ್ಗಳು ಏನು ರಿಸೀವ್ ಆಗ್ತಿದೆ ಅಂತಂದರೆ, ವ್ಯಾಕ್ಸಿನ್ ಬಗ್ಗೆ ತುಂಬ ಚೆನ್ನಾಗಿ ನೀವು ಎಕ್ಸ್ಪ್ಲೇನ್ ಮಾಡಿದ್ದೀರಾ. ಸೊ ಈಗ ವ್ಯಾಕ್ಸಿನ್ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಗೊತ್ತಾಗಿದೆ, ಆದರೆ ಮೋರ್ ಇಂಪಾರ್ಟೆಂಟ್ಲಿ ಗೊತ್ತಾಗಬೇಕಾಗಿರುವಂತಹ ವಿಷಯ ಯಾವುದು ಅಂತಂದರೆ, ವ್ಯಾಕ್ಸಿನ್ ಆದಮೇಲೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರೀತಿ ಮಗುನ ನೋಡ್ಕೊಳ್ಬೇಕಾಗತ್ತೆ, ಏನೇನನ್ನೆಲ್ಲ ಫಾಲೋ ಮಾಡಬೇಕು, ಅದಿತಿಗೆ ನೀವೇ ಏನನ್ನ ಫಾಲೋ ಮಾಡಿದ್ದೀರಾ, ಇದನ್ನೆಲ್ಲನೂ ಆ, ನೀವು ನಮ್ಮ ಜೊತೆ ಶೇರ್ ಮಾಡಿ, ಖಂಡಿತವಾಗ್ಲೂ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಆ, ನನ್ನ ಆ, ಒಂದು YouTube subscribers and Instagram family members ನನಗೆ ರಿಕ್ವೆಸ್ಟ್ ಮಾಡಿರೋದ್ರಿಂದ ಆ, ಈ ಒಂದು ಇನ್ಫಾರ್ಮೇಷನ್ನ ನಾನು ಶೇರ್ ಮಾಡ್ತಿದ್ದೀನಿ. So yes, this is very important. ಈ ಒಂದು ಮಾಹಿತಿ ಪ್ರತಿಯೊಬ್ಬ ಪೇರೆಂಟ್ಗೂ ಬೇಕಾಗುತ್ತೆ. ಏನಕ್ಕಂತಂದರೆ ಹುಟ್ಟಿದಾಗಿಂದ ಹದಿನಾರು ವರ್ಷದವರೆಗೂ ವ್ಯಾಕ್ಸಿನ್ ಇರುತ್ತೆ. ಆದರೆ ಮಗುಗೆ ವ್ಯಾಕ್ಸಿನ್ ಹಾಕ್ಸಕ್ಕೆ ಹೋದಾಗ ಆ ಒಂದು ದಿನ ಇರಬಹುದು, ವ್ಯಾಕ್ಸಿನ್ ಹಾಕ್ಸೋದಕ್ಕಿಂತ ಮುಂಚೆ ಇರಬಹುದು, ವ್ಯಾಕ್ಸಿನ್ ಹಾಕಿಸಿದ ಮೇಲೆ ಮನೆಗೆ ಬಂದ ಮೇಲೆ, ಸೊ ಇದು ಒಂಥರ ಮೂರು ಕ್ಯಾಟಗರಿ ಇದ್ದ ಹಾಗೆ, before, now and after. So ಈ ಒಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಾಕಷ್ಟು ಜನ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ, ಆದರೆ ಈ ರೀತಿ ಆ, ಮುಂಚೆ ಈಗ ಅಂತಂದರೆ ವ್ಯಾಕ್ಸಿನ್ ಹಾಕಿಸುವಂತಹ ದಿನ ಆ್ಯಂಡ್ ವ್ಯಾಕ್ಸಿನ್ ಹಾಕಿಸಿದ ಮೇಲೆ ಒಂದು ಎರಡು ದಿನ ದಿನದಿಂದ ಮೂರು ದಿನ, ಸೊ ಯಾವ ರೀತಿ ಮಗುನ ನೋಡ್ಕೊಳ್ಬೇಕು, ಏನೇನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು, ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮಗೂ ಮತ್ತು ನಿಮ್ಮ ಮಗುವಿಗೂ ಒಂದು ರಿಲ್ಯಾಕ್ಸೇಷನ್ ಡ್ಯೂರೇಷನ್ ಆಗಿರುತ್ತೆ. ವ್ಯಾಕ್ಸಿನ್ ಅನ್ನೋದು ಖಂಡಿತವಾಗ್ಲೂ ಮಗುಗೆ ಒಂದು ಎಫೆಕ್ಟಿವ್ ಆಗಿ ವರ್ಕ್ ಆಗೇ ಆಗುತ್ತೆ. ಕೆಲವು ಮಕ್ಕಳುಗಳು ಅದರಿಂದ ಅಷ್ಟು ರಚ್ಚೆ ಹಿಡಿಯಲ್ಲ, ಅಷ್ಟು ಕ್ರ್ಯಾಂಕಿ ಮಾಡೋದಿಲ್ಲ, they'll be fine. ಸ್ವಲ್ಪ ಜ್ವರ ಇರುತ್ತೆ, they'll be fine. ಆ ಕ್ಯಾಟಗರಿಯಲ್ಲಿ ಅದಿತಿ ಇದ್ದಾರೆ. ಸೊ ಫ್ರಮ್ the beginning ಅದೇ ರೀತಿ, ಬಟ್ ಒನ್ ಆ್ಯಂಡ್ ಹಾಫ್ ಇಯರ್ಸ್ಗೆ ಅದಿತಿಗೆ ವ್ಯಾಕ್ಸಿನ್ ಹಾಕಿಸಿದಾಗ ಟೂ ಡೇಸ್ ಮಾತ್ರ ಅವರ ಕಾಲಿತ್ತು. She was expressing also, ನಂಗೆ ತುಂಬ ಕಾಲು ನೋವ್ತಾ ಇದೆ, ನನಗೆ ತುಂಬ ಕಾಲು ನೋವ್ತಾ ಇದೆ, ನಾನು ಆಟ ಆಡೋಕ್ಕೆ ಹೋಗಲ್ಲ, ನಾನು ಇಳಿಯಲ್ಲ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ, ಆ ರೀತಿಯಾದ ಒಂದು ಎಕ್ಸ್ಪ್ರೆಸ್ ಮಾಡ್ಕೊಳ್ತಿದ್ರು ನೋವನ್ನು. ಬಟ್ ಅದರ್ ವ್ಯಾಕ್ಸಿನ್ ಫ್ರಮ್ ಹುಟ್ಟಿದಾಗಿಂದ ಟಿಲ್ ನೈನ್ ಮಂತ್ಸ್ವರೆಗೂ ಅದಿತಿಗೆ ಯಾವುದೇ ರೀತಿ ರಚ್ಚೆ ಇರ್ದಿಲ್ಲ. ನಾನು ಕೇಳಿದ್ದೀನಿ ನನ್ನ ಒಂದು ಫ್ರೆಂಡ್ಸ್ ಸರ್ಕಲಲ್ಲಿ ಆ್ಯಂಡ್ ನನ್ನ ಫ್ಯಾಮಿಲಿ ಸರ್ಕಲಲ್ಲೂ ಸಹ ಕೇಳಿದ್ದೀನಿ, ವ್ಯಾಕ್ಸಿನ್ ಹಾಕಿಸಿದಾಗ ಮಗು ಕಾಲು ಸಹ ಎತ್ತೋದಿಲ್ಲ ತುಂಬ ಅಳ್ತಾ ಇರ್ತಾರೆ ಅಂತ. ಖಂಡಿತವಾಗ್ಲೂ that pain is real. So ಆ ಟೈಮಲ್ಲಿ ನಾವು ಏನೇನನ್ನ ಮಾಡಬೇಕು? So let's start the video. So ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಮಕ್ಕಳ ರಿಲೇಟೆಡ್ ಕಂಟೆಂಟ್. ಸೊ ಚಾನೆಲ್ ಹೆಸರೇ ನೀವು ನೋಡಬಹುದು, ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಅಂತ. Yes, so let's start the video. ಮೊದಲಿಗೆ ನೀವು ಮಗುಗೆ ವ್ಯಾಕ್ಸಿನ್ ಡ್ಯೂ ಬಂದಿದೆ ಅಂತ ಅನ್ ಅಂದಾಗ, ಅಂತಂದರೆ ನಿಮ್ಮ ಒಂದು ವ್ಯಾಕ್ಸಿನ್ ಕಾರ್ಡ್ನ ಚೆಕ್ ಮಾಡಿದಾಗ ಮಗುಗೆ ನೆಕ್ಸ್ಟ್ ವಾರದ ವ್ಯಾಕ್ಸಿನ್ ಹಾಕಿಸ್ಬೇಕು ಅಂತ ಅಂದಾಗ ಮಗುವಿನ ಏಜ್ನ ನೋಡ್ಕೊಳ್ಳಿ. Example, one and half months vaccine ನೀವು ಮಗುಗೆ ಕೋಲ್ಡ್ ಇತ್ತು, ಕಾಫ್ ಇತ್ತು, ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ಲೇಟಾಗಿ ಕೊಡಿಸಿದ್ರಿ. ತಿರ್ಗಿ ಎರಡೂವರೆ ತಿಂಗಳದು ವ್ಯಾಕ್ಸಿನ್ ಬಂದೇ ಬಿಡ್ತು. ಸೊ ಅವಾಗ ಕೊಡಿಸ್ಬೇಕಾ? ನೋ. ಒಂದು ವ್ಯಾಕ್ಸಿನ್ಗೂ ಇನ್ನೊಂದು ವ್ಯಾಕ್ಸಿನ್ಗೂ ನಾಲ್ಕು ವಾರಗಳ ಅಂತರ ಇರಬೇಕು. ಸೊ ಅದನ್ನು ಇಂಪಾರ್ಟೆಂಟ್ ಆಗಿ ನೀವು ನೋಡ್ಕೊಳ್ಳೇಬೇಕಾಗುತ್ತೆ. ಆ್ಯಂಡ್ ಬಿಫೋರ್ ವ್ಯಾಕ್ಸಿನ್ ನೀವು ಏನೇನೇನೆಲ್ಲ ಸ್ಟೆಪ್ ಫಾಲೋ ಮಾಡಬೇಕು? ಮೊದಲನೇ ಸ್ಟೆಪ್, ನೀವು ಪ್ರಿಪೇರ್ ಆಗಿ. ಪ್ರಿಪೇರ್ ಅಂತಂದರೆ ಯಾವ ರೀತಿ? ಈಗ ಕೆಲವು ಮಕ್ಕಳುಗಳು ತುಂಬ ರಚ್ಚೆ ಹಿಡಿತಾರೆ, ಆ ಟೈಮಲ್ಲಿ ನಿಮ್ಮ ಪ್ರೆಸೆನ್ಸ್ ಬೇಕಾಗುತ್ತೆ. If you are working mother ಅಥವಾ ನಿಮಗೆ ಆ ಟೈಮಲ್ಲಿ ಏನಾರ ಕೆಲಸ ಇದೆಯಾ, ಆ ಒಂದು ಡ್ಯೂರೇಷನ್ನ ನೀವು ಅಡ್ಜಸ್ಟ್ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಪ್ಲಾನಿಂಗ್ is very important ಅಂತ ಹೇಳಿದ್ರೆ, ಮಗು ಆ ಟೈಮಲ್ಲಿ ರಚ್ಚೆ ಹಿಡಿಯತ್ತೆ ಅಥವಾ ಮಗುಗೆ ನೀವು ಬೇಕಾಗಿರುತ್ತೆ ಆ ಟೈಮಲ್ಲಿ. ಬ್ರೆಸ್ಟ್ ಫೀಡಿಂಗ್ ಮಾಮೀಸ್, ಆ ಟೈಮಲ್ಲಿ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡ್ತೀರಿ ಅಥವಾ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡ್ತಿಲ್ಲ ಅಂತಂದ್ರೂ ಅಮ್ಮ ಅನ್ನುವಂತಹ ಒಂದು ಸೃಷ್ಟಿ ಮಾಡಿದ್ದಾನಲ್ಲ ದೇವರು, ಆ ಮಗುಗೆ ಅಮ್ಮ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೀವು ಮಗುಗೆ ಪ್ರೆಸೆನ್ಸ್ ಆಗಿರಿ. So prepare yourself, plan yourself. So ನೀವು ಪ್ಲ್ಯಾನ್ ಮಾಡಿಕೊಂಡು ಪ್ರಿಪೇರ್ ಆಗಿರಿ ಆ ಒಂದು ಪೀರಿಯಡ್ಗೆ. ಸೆಕೆಂಡ್ ಟಿಪ್ ಯಾವುದನ್ನು ಫಾಲೋ ಮಾಡಬೇಕು ಅಂತಂದರೆ, ನಿಮಗೆ ಲೀವ್ ಅಥವಾ ನಿಮಗೆ ನೀವು ವರ್ಕಿಂಗ್ ಮಾಮಿ ಆದರೆ ಲೀವ್ ಹಾಕ್ಕೊಂಡು ನೀವು ಪ್ರಿಪೇರ್ಡ್ ಆಗಿರಿ. One two to three days ನೀವು ಲೀವ್ ಹಾಕ್ಕೊಂಡಿದ್ದಾಗ ಮಗುಗೂ ಸಹ ನಿಮ್ಮ ಒಂದು ಪ್ರೆಸೆನ್ಸ್ ಇರುತ್ತೆ. ಮಗುಗೂ ಅಂತಂದರೆ ಸಿವಿಯಾರಿಟಿ ಆಫ್ ಪೇನ್ ಸ್ವಲ್ಪ ಕಡಿಮೆ ಆಗುತ್ತೆ ಅಮ್ಮ ಜೊತೆಯಲ್ಲೇ ಇದ್ದಾಗ, ಅಮ್ಮನ ಅಮ್ಮನ ಒಂದು ಪ್ರೆಸೆನ್ಸ್ ಮಗು ಪಕ್ಕದಲ್ಲೇ ಇದ್ದಾಗ ಆ ವ್ಯಾಕ್ಸಿನ್ ಟೈಮಲ್ಲಿ ನೋವು ಅನ್ನೋದು ಮಗುಗೆ ಕಡಿಮೆ ಆಗುತ್ತೆ. And third tip and third tip is very important. ನಿಮ್ಮ ಒಂದು physical state and mental state is very important. And babies, ಮಗು ಕರೆಕ್ಟಾಗಿ ಆರೋಗ್ಯವಾಗಿದೆಯಾ, ಏನು ನೆಗಡಿ, ಕೋಲ್ಡು, ಕೆಮ್ಮು, ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಿದೆ, ಊಟ ಮಾಡ್ತಿಲ್ಲ, ಆ ರೀತಿಯಾದ ಒಂದು ಏನಾರ ಇದ್ದರೆ ದಯವಿಟ್ಟು ನೀವು ಒಂದು ದಿನದಿಂದ ಎರಡು ದಿನ ಅಥವಾ ಒಂದು ವಾರ ಪೋಸ್ಟ್ಪೋನ್ ಮಾಡಿದ್ರು ಚಿಂತೆ ಇಲ್ಲ, ಮುಂಚೆ ಹಾಕ್ಸೋದಕ್ಕೆ ಹೋಗಬೇಡಿ. ಈಗ ವ್ಯಾಕ್ಸಿನ್ ಒಂಬತ್ತು ತಿಂಗಳು ವ್ಯಾಕ್ಸಿನ್ ಒಂಬತ್ತು ತಿಂಗಳು ತುಂಬಿದ ಮೇಲೆ ಹಾಕಿಸ್ಬೇಕು. ಒಂಬತ್ತು ತಿಂಗಳಿಗೆ ಬಿದ್ದಿದ ತಕ್ಷಣ ಹಾಕ್ಸೋದು, ಒಂದು ವಾರಕ್ಕಿಂತ ಮುಂಚೆ ಹಾಕ್ಸೋದು, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಿಮ್ಮ ಒಂದು mental status and physical status is very important. ಏನಕ್ಕಂತಂದರೆ ಮಗು ಆ ಟೈಮಲ್ಲಿ ರಚ್ಚೆ ಹಿಡಿಯುತ್ತೆ, ತುಂಬ ನೀವು ಬೇಕಾಗುತ್ತೆ. ನಿಮಗೆ ಹುಷಾರಿಲ್ಲ ಅಂತಂದರೆ ಯಾ ಅಂದರೆ ನಿಮ್ಮ ಒಂದು ಕಂಡೀಷನ್ ಏನಾಗುತ್ತೆ, ಮಗು ಮಗುವಿನ ಕಂಡೀಷನ್ ಏನಾಗುತ್ತೆ, ಸೊ ಅದನ್ನು ನೋಡ್ಕೊಳ್ಳಿ. ಸೊ ದಯವಿಟ್ಟು ನಿಮ್ಮ ಒಂದು ಫಿಸಿಕಲ್ ಆ್ಯಂಡ್ ಮೆಂಟಲ್ ಸ್ಟೇಟಸ್ನ ನೀವು ರೆಡಿ ಆಗಿರಬೇಕು. ನೀವು ಆ ಒಂದು ಪ್ಲೀಸ್ ಪ್ಲ್ಯಾನ್. ಅಂದರೆ ನಿಮಗೆ ಯಾವುದೇ ರೀತಿ ಸ್ಟ್ರೆಸ್ ಆ ಆ ಟೈಮಲ್ಲಿ ಏನೋ ಒಂದು ಕೆಲಸ ಇಟ್ಕೊಳ್ಳೋದು, ಎಲ್ಲೋ ಹೊರಗಡೆ ಹೋಗುವಂಥ ಪ್ಲ್ಯಾನಿಂಗ್ ಇದ್ದರೆ ಆ ಟೈಮಲ್ಲಿ ಅದನ್ನು ಕ್ಯಾನ್ಸಲ್ ಮಾಡ್ಬೋದು. ಯಾಕಂತಂದರೆ ಮಗುಗೆ ಈ ಟೈಮ್ ಖಂಡಿತವಾಗ್ಲೂ ಕಷ್ಟ ಇರುವಂತಹ ಟೈಮ್. ಏನಕ್ಕಂತಂದರೆ ಒಂದು ವ್ಯಾಕ್ಸಿನ್ ಅಂತಂದರೆ ಒಂದು ಇಂಜೆಕ್ಷನ್ ಮಗುವಿನ ದೇಹದೊಳಗಡೆ ಹೋಗಿ ದೇಹ ಅದಕ್ಕೆ ಫೈಟ್ ಬ್ಯಾಕ್ ಅಗೇನ್ಸ್ಟ್ ಮಾಡಿದೆ. ಯಾವುದೋ ಒಂದು ಉಮ್, ಇದು ಮಗುವಿನ ದೇಹಕ್ಕೆ ಹೋದಾಗ ದೇಹನೂ will be active ಅಲ್ವಾ? ಅಂದರೆ ಓ ಯಾರೋ ಇವಾಗ ಯುದ್ಧ ಹೇಗಾಗುತ್ತೆ, ಯಾರೋ ಒಬ್ರು ದಾಳಿ ಮಾಡ್ತಿದ್ದಾರೆ ಅಂತ ಅಂದಾಗ ನಮ್ಮ ಒಂದು ಸೈನಿಕರೆಲ್ಲ ರೆಡಿ ಆಗಿರ್ತಾರೆ ಅಲ್ಲ ಟು ಫೈಟ್ ಅಗೇನ್ಸ್ಟ್. ಸೊ ಅದೇ ರೀತಿ ದೇಹನೂ ರೆಡಿ ಆಗಿರುತ್ತೆ to fight against that particular vaccine. ಅದಕ್ಕೋಸ್ಕರ ಆ, ನೀವು ನೀವು ಚೆನ್ನಾಗಿರಬೇಕು to help the child. So ಅದಕ್ಕೋಸ್ಕರ ಮಗುಗೆ ಇದು ನಿಜವಾಗ್ಲೂ ಕಷ್ಟವಾದ ಸಮಯ. ಆ ಸಮಯನ ಮಗುಗೆ ಆರಾಮದಾಯಕವಾಗಿ ಕೊಡಬೇಕು ಅಂತಂದ್ರೆ ನೀವು ರೆಡಿ ಆಗಿರಬೇಕು. ನೆಕ್ಸ್ಟ್ ಫೋರ್ತ್ ಟಿಪ್ ಯಾವುದು ಅಂತಂದ್ರೆ, ಮಗುಗೆ ನೀವು ವ್ಯಾಕ್ಸಿನ್ ಮುಂಚೆನೆ ಅಂತಂದ್ರೆ ಈಗ ನಾಳೆ ನೀವು ವ್ಯಾಕ್ಸಿನ್ ಹೋಗ್ತಿದ್ದೀರಾ ಅಂತಂದ್ರೆ ಇವತ್ತೇನೆ ಮಗುಗೆ ಕ್ಲೀನಾಗಿ ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿ ತಲೆಗೆ ಸ್ನಾನ ಮಾಡಿಸೋದ್ರಿಂದ ಮಗುಗೆ ವ್ಯಾಕ್ಸಿನ್ ಹಾಕಿಸಿ ನಾಳೆ ಒಂದು ನಾಳೆ ಅಂತಂದ್ರೆ ಇವತ್ತು ಇವತ್ತು ನೀವು ತಲೆಗೆ ಮಗುಗೆ ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸಿದಿರಾ, ನಾಳೆ ನೀವು ವ್ಯಾಕ್ಸಿನ್ ಹಾಕಿಸ್ತಿದ್ದೀರಾ ಅಂತಂದ್ರೆ ಇನ್ನೂ ಒಂದು ಎರಡರಿಂದ ಮೂರು ದಿನ ಮಗುಗೆ ಸ್ನಾನ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಅಂತಂದ್ರೆ ಎಣ್ಣೆ ಮಸಾಜ್ ಏನಕ್ಕಂತಂದ್ರೆ ಮಗುವಿನ ತೊಡೆಗೆ ಅಥವಾ ಕೈಗೆ ಹಾಕಿದ್ದಾಗ ಅಲ್ಲಿ ಒಂದು ಸ್ವಲ್ಪ ಖಂಡಿತವಾಗ್ಲೂ ರೆಡ್ನೆಸ್ ಆಗಿರುತ್ತೆ ಆ್ಯಂಡ್ ಸ್ವೆಲ್ಲಿಂಗ್ ಬಂದಿರುತ್ತೆ. ಅವಾಗ ನೀವು ಮಗುಗೆ ಸ್ನಾನ ಮಾಡಿಸೋದಕ್ಕಾಗೋದಿಲ್ಲ, ಆಯಿಲ್ ಮಸಾಜ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮಗುಗೆ ನೀವು ಆ, ಸ್ನಾನ ಮಾಡಿಸ್ತಿರುವಂತಹ ಕಾರಣ ನೀವು ಆ, ಮಗುಗೆ ಮುಂಚೆನೆ ತಲೆಗೆ ಸ್ನಾನ ಚೆನ್ನಾಗಿ ಮಾಡಿಸಿ, ಎಣ್ಣೆ ಮಸಾಜ್ ಮಾಡಿಸಿ. ಇದನ್ನ ನೀವು ಮೇಕ್ ಶೋರ್ ಆಗಿ ಮಾಡಲೇಬೇಕಾಗುತ್ತೆ. ಏನಕ್ಕಂತಂದ್ರೆ ತ್ರೀ ಡೇಸ್ ಮಸಾಜ್ ಇಲ್ಲದೆ ಇರೋದ್ರಿಂದ ಮಗುಗೆ ಈ ಒಂದು ನ- ನ- ಹಿಂದಿನ ದಿನಾನೇ ನೀವು ರೆಡಿ ಆಗಿರಿ. ಆ್ಯಂಡ್ ನೆಕ್ಸ್ಟ್ ಸ್ಟೆಪ್, ಮಗುಗೆ ವ್ಯಾಕ್ಸಿನ್ ಹಾಕಿಸ್ಕೊಂಡು ಬರುವಂತಹ ದಿನ ಇರುತ್ತಲ್ಲ, ಸೊ ಆ ಒಂದು ದಿನನ ನೀವು ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರಿ. ಅಡುಗೆ ಇರಬಹುದು. ಸಿ, ಇದೆಲ್ಲ ನಿಮಗೆ ಸಿಂಪಲ್ ಅಂತ ಅನ್ನಿಸ್ಬೋದು, ಬಟ್ ಖಂಡಿತವಾಗ್ಲೂ ಈ ರೀತಿಯಾದ ಒಂದು ಪ್ಲಾನಿಂಗ್ ಎಫೆಕ್ಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ಯಾಕಂತಂದರೆ ಮಕ್ಕಳು ತುಂಬ ಆ ಪೇನ್ ಅನುಭವಿಸ್ತಿರುವಾಗ ನಾವು ಮಗುಗೆ ಪ್ರೆಸೆನ್ಸ್ ಆಗಿರ್ಬೇಕಾಗುತ್ತೆ. ಮಗು ಪಕ್ಕನೇ ಇದ್ರೆ ನೋವು, ನೀವು ಇದನ್ನು ಟ್ರೈ ಮಾಡಿ ನೋಡಿ, ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ಸೊ ಅಡುಗೆ ಇರಬಹುದು ಅಥವಾ ಬೇರೆ ಕೆಲಸ ಇರ್ಬೋದು, ಅದನ್ನು ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿರಿ. ಮಗುನ ಹಾಸ್ಪಿಟಲಿಂದ ನೀವು ಮಗು ಮನೆ ಕರ್ಕೊಂಡು ಬರೋ ಅಷ್ಟರಲ್ಲಿ ಕೆಲವು ಮಕ್ಕಳುಗಳಿಗೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಜ್ವರ ಇರ್ಬೋದು, ಕೈ ನೋವು, ಕಾಲು ನೋವು ಅದೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಸೊ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಯಾವುದೇ ರೀತಿ ನಿಮಗೂ ಗಡಿಬಿಡಿ ಆಗೋದಿಲ್ಲ, ಮಗುಗೆ ನೀವು ಆರಾಮಾಗಿ ಟೈಮ್ ಕೊಡ್ಬೋದು. ಸೊ ಇದೆಲ್ಲನೂ ಬಿಫೋರ್ ವ್ಯಾಕ್ಸಿನ್ಗಿಂತ ಮುಂಚೆ ಬಿಫೋರ್ ನೀವು ಏನೇನೇನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು. ಈ ಟಿಪ್ಸ್ನ ಫಾಲೋ ಮಾಡಿದ್ರೆ vaccine journey will be definitely ಆ ಒಂದು particular duration journey, nine months vaccine ಇರ್ಬೋದು, one and half year vaccine ಇರ್ಬೋದು, ಅಥವಾ one and half month vaccine ಇರ್ಬೋದು, definitely will be easy. Easy ಅನ್ನೋದಕ್ಕಿಂತ ಮ್ಯಾನೇಜಬಲ್ ಆಗಿ ಮಾಡಬಹುದು. ಸೊ ಆನ್ the day ನೀವು ವ್ಯಾಕ್ಸಿನ್ ಹೋಗುವಂತಹ ದಿನ ಯಾವ ರೀತಿ ನೀವು ಪ್ರಿಪೇರ್ ಆಗಬೇಕು ಅಂತಂದರೆ, ಎಲ್ಲನೂ ತಗೊಳ್ಳಿ. ಮಗುವಿನ ಫೇವ್ರೆಟ್ ಟಾಯ್ನ ಫಸ್ಟು ನೀವು ಬ್ಯಾಗಲ್ಲಿ ಇಟ್ಕೊಳ್ಳಿ. ಏನಕ್ಕಂತಂದರೆ ಮಗುಗೆ ವ್ಯಾಕ್ಸಿನ್ ಕೊಟ್ಟಿದ ತಕ್ಷಣ ಅಂತಂದರೆ ಒಂದು ಟ್ರಸ್ಟಲ್ಲಿ ಹೋಗಿರುತ್ತೆ ಅಮ್ಮನ ಜೊತೆ ಅಥವಾ ಅಪ್ಪನ ಜೊತೆ, ಹೊರಗಡೆ ಹೋಗ್ತಿದ್ದೀನಿ ನಾನು ಅಂತ. ಮಗುಗೆ ಚುಚ್ಚಿ ಕೊಡಿಸಿದ ತಕ್ಷಣ ಅಂತಂದರೆ ಇಂಜೆಕ್ಷನ್ ಕೊಡಿಸಿದ ತಕ್ಷಣ ತುಂಬ ನೋವಾಗುತ್ತೆ. ಆ ಟ್ರಸ್ಟ್ ಅನ್ನೋದು ಯಾಕೆ ಈ ರೀತಿ ಮಾಡಿದ್ರು, ನಂಗೆ ತುಂಬ ನೋವಾಯಿತು. ಮಗುಗೆ ಫೇವ್ರೆಟ್ ಟಾಯ್ನ ನಾವು ಕೊಟ್ಟಾಗ ಮಗು ಎಲ್ಲೋ ಒಂದು ಕಡೆ ಸಮಾಧಾನ ಆಗುತ್ತೆ. ಆ್ಯಂಡ್ ಕೆಲವರು ಏನು ಶುಗರ್ ಸಿರಪ್ನ ತೊಗೊಂಡು ಹೋಗಿ ಬಾಯಿಗೆ ಹಾಕ್ತಾರೆ ಅಂತ ನಾನು ಎಲ್ಲೋ ಕೇಳಿದ್ದೀನಿ. ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂತಂದರೆ ಎರಡು ವರ್ಷದವರೆಗೂ ಮಕ್ಕಳಿಗೆ ಸಕ್ಕರೆನ ಕೊಡಬಾರ್ದು. It's harmful for their body. ಅದಕ್ಕೋಸ್ಕರ ನೀವು ಈ ರೀತಿ ಫೇವ್ರೆಟ್ ಟಾಯ್ನ ತೊಗೊಂಡು ಹೋಗಿ. ಅದಾದಮೇಲೆ ನೀವು ಮನೆಯಿಂದ ಹೊರಡುವಾಗ ಫೇವ್ರೆಟ್ ಟಾಯ್ ಮನ್ ಮಗುಗೆ ಸಾಲಿಡ್ನ ಮಗುಗೆ ನೀವು ಕೊಡ್ತಿದ್ದೀರಾ ಅಂತಂದರೆ ಒಂದು ಸ್ವಲ್ಪ ಹಣ್ಣುಗಳು ಅಥವಾ ಮಗುಗೆ ಊಟ, ಅಂದರೆ ಹಾಸ್ಪಿಟಲ್ ಡಿಸ್ಟೆನ್ಸ್ನ ನೋಡಿಕೊಂಡು ನೀವು ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಬೋದು. ಆ್ಯಂಡ್ ಮಗು ನೀವು ಹಾಸ್ಪಿಟಲ್ನ ರೀಚ್ ಮಾಡಿ ಮಾಡ್ದಿದ್ದೀರಾ ಅಂತ ಅಂದ್ಕೊಳ್ಳಿ, ಆ ಮಾಡಿರುವಂತಹ ಡ್ಯೂರೇಷನ್ ಏನು ಅಂತಂದರೆ, ಇವಾಗ ಎಕ್ಸಾಂಪಲ್ ಲೆವೆನ್ ಓ ಕ್ಲಾಕಿಗೆ ನೀವು ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದೀರಾ ಅಂತಂದರೆ ಟ್ವೆಂಟಿ ಮಿನಿಟ್ಸ್ ಬಿಫೋರ್ ನೀವು ಆಲ್ರೆಡಿ ಫೀಡ್ ಮಾಡಿರಬೇಕು ಮಗುಗೆ. ಇಲ್ಲ ಅಂತಂದರೆ ಫೀಡ್ ಮಾಡಿಸಿ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ವ್ಯಾಕ್ಸಿನ್ ಹಾಕಿಸ್ಬೇಕು. ಸೊ ಯಾರಿಗೂ ಟೈಮ್ ಇರೋದಿಲ್ಲ ಟು ವೇಟ್ there, ಅಂದರೆ ಹಾಸ್ಪಿಟಲಲ್ಲಿ ವೆಯ್ಟ್ ಮಾಡೋದಕ್ಕೆ ಯಾರಿಗೂ ಟೈಮ್ ಇರೋದಿಲ್ಲ. ಆ್ಯಂಡ್ ಅಲ್ಲೂ ಸಹ ವ್ಯಾಕ್ಸಿನ್ ಡೇ ದಿನ ಖಂಡಿತವಾಗ್ಲೂ ರಶ್ ಇರುತ್ತೆ. ಅದಕ್ಕೋಸ್ಕರ ನೀವು ಮಗುಗೆ ಚೆನ್ನಾಗಿ ಫೀಡ್ ಮಾಡಿಸಿ ಇಪ್ಪತ್ತು ನಿಮಿಷ ಆದಮೇಲೆ ನೀವು ವ್ಯಾಕ್ಸಿನ್ ಹಾಕಿಸಿ. ಅಂತಂದರೆ ನೀವು ಒಂದೂವರೆ ತಿಂಗಳು ಎರಡೂವರೆ ತಿಂಗಳು ಮಗುಗೆ ಚ ಅಂದರೆ ವ್ಯಾಕ್ಸಿನ್ ಹಾಕಿಸ್ತಿದ್ದೀರಾ ಅಂತಂದರೆ ಮಗುಗೆ ಚೆನ್ನಾಗಿ ಫೀಡ್ ಮಾಡಿಸಿ ಬರ್ಪ್ ಮಾಡಿಸಿ ಅದಾದಮೇಲೆ ನೀವು ವ್ಯಾಕ್ಸಿನ್ನ ಹಾಕಿಸ್ಬೇಕಾಗತ್ತೆ. Feed well, feeding is very important. So twenty minutes ಆಗಿರಬೇಕು, ಫೀಡ್ ಆಗಿ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ಮಗುಗೆ ವ್ಯಾಕ್ಸಿನ್ ಹಾಕಿಸ್ಬೇಕು. ಆ್ಯಂಡ್ ನೆಕ್ಸ್ಟ್ ಟಿಪ್ ಯಾವುದು ಅಂತಂದರೆ ವ್ಯಾಕ್ಸಿನ್ ಹಾಕಿಸಿದ ಮೇಲೂ ಅಷ್ಟೇ ಟ್ವೆಂಟಿ ಮಿನಿಟ್ಸ್ ಮಗುಗೆ ಫೀಡ್ ಮಾಡಬಾರ್ದು. ಅವರು ಕೆಲವು ಡ್ರಾಪ್ಸ್ಗಳನ್ನ ಬಾಯಿಗೆ ಹಾಕಿರ್ತಾರೆ ಆ್ಯಂಡ್ ಇನ್ ಇಂಜೆಕ್ಷನ್ ಇಂಜೆಕ್ಟ್ ಎಲ್ಲ ಮಾಡಿರ್ತಾರಲ್ಲ, ಸೊ ಅದಕ್ಕೋಸ್ಕರ ಟ್ವೆಂಟಿ ಮಿನಿಟ್ಸ್ ನೀವು ಫೀಡ್ ಮಾಡಬೇಡಿ. ಸೊ ಟ್ವೆಂಟಿ ಮಿನಿಟ್ಸ್ ಮುಂಚೆ ನೀವು ಫೀಡ್ ಮಾಡಿ ವ್ಯಾಕ್ಸಿನ್ ಹಾಕಿಸಿದ ಮೇಲೆ ಮಗುನ ಸಮಾಧಾನ ಮಾಡಿ. ಆ ಅಂದರೆ ಆ ಟೈಮಲ್ಲಿ ನೀವು ಬೇಕಾಗತ್ತೆ ಮಗುಗೆ ಎತ್ಕೊಂಡು ಮಗುಗೆ ಹಾಡು ಹೇಳೋದಿರಬಹುದು ಅಥವಾ ಮಗುಗೆ ಫೇವ್ರೆಟ್ ಟಾಯ್ನ ಆಲ್ರೆಡಿ ನೀವು ತೊಗೊಂಡು ಹೋಗಿರ್ತೀರಲ್ವ, ಅದನ್ನು ಕೊಡೋದ್ರಿಂದ ಮಗು ಸ್ವಲ್ಪ ಸಮಾಧಾನ ಆಗುತ್ತೆ. ಆ್ಯಂಡ್ ಗಾಳಿಗೆ ಕರ್ಕೊಂಡು ಬರೋದಿರ್ಬೋದು ಅಥವಾ ಅಲ್ಲಿ ಎನ್ವೈರ್ಮೆಂಟ್ನ ಸ್ವಲ್ಪ ಆ ಒಂದು ಪ್ಲೇಸ್ ಏನು ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ ಮಗು, ಆ ಪ್ಲೇಸಿಂದ ಹೊರಗಡೆ ಕರ್ಕೊಂಬಂದರೆ ಮಗು ಸ್ವಲ್ಪ ಆರಾಮ್ ಅಂತ ಅನ್ಸುತ್ತೆ. ಮಗುಗೆ ಸ್ವಲ್ಪ ಅಂದರೆ ಹುಟ್ ಅಂದರೆ ಕೊಟ್ಟಿದ ತಕ್ಷಣ ಮಗು ತುಂಬ ಜೋರಾಗಿ ಅಳುತ್ತೆ ಅಂತ ಸ್ವಲ್ಪ ಅದಕ್ಕೆ ಸಮಾಧಾನ ಆಗುತ್ತೆ. ಆ ಒಂದು ಡ್ಯೂರೇಷನ್ನ ನೀವು ನೋಡ್ಕೊಳ್ಬೇಕಾಗುತ್ತೆ. ನಿಮ್ಮ ಒಂದು ಕ್ವಾಲಿಟಿ ಟೈಮ್ನ ಆ ಮಗು ಜೊತೆ ಸ್ಪೆಂಡ್ ಮಾಡಿ ಆ್ಯಂಡ್ ಗುಡ್ ಟೈಮ್ನ ಸ್ಪೆಂಡ್ ಮಾಡಿ. ಇದರಿಂದ ಮಗುಗೆ ಸ್ವಲ್ಪ ಆರಾಮದಾಯಕ ಆಗುತ್ತೆ. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ಫೀಡ್ ಮಾಡಿಸ್ಬೋದು. ಸೊ ಇದೆಲ್ಲನೂ on the day of vaccination ನೀವು ಏನೇನೇನೆಲ್ಲ ಫಾಲೋ ಮಾಡಬೇಕು, ಚೆನ್ನಾಗಿ ಫೀಡ್ ಮಾಡಬೇಕು, ಫೇವ್ರೆಟ್ ಟಾಯ್ನ ತೊಗೊಂಡು ಹೋಗಬೇಕು, ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದರೆ ಮನೆಗೆ ಬಂದ ಮೇಲೆ ನೀವು ಯಾವ ರೀತಿಯಾದ ಒಂದು ಟಿಪ್ಸ್ನ ಫಾಲೋ ಮಾಡಬೇಕು. ಮಗುಗೆ ಈ ರೀತಿಯಾದ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ಮಗುಗೆ ಆರಾಮ್ ಅನಿಸುತ್ತೆ ಆ್ಯಂಡ್ ನಿಮಗೂ ಆರಾಮ್ ಅನಿಸುತ್ತೆ. ಮೊದಲನೇದು ಯಾವುದು ಅಂತಂದರೆ ಮಗುಗೆ ಮನೆಗೆ ಬಂದಿದ ತಕ್ಷಣ ಐಸ್ ಕಂಪ್ರೆಷನ್ನ ಕೊಡೋದು. ಅಂತಂದರೆ ಐಸ್ ಕ್ಯೂಬ್ಸ್ನ ಒಂದು ಕಾಟನ್ ಬಟ್ಟೆಗೆ ಸುತ್ತಿ ಅದನ್ನು ಮಗುವಿನ ಒಂದು ಇಂಜೆಕ್ಟ್ ಇಂಜೆಕ್ಟ್ ಮಾಡಿರುವಂತಹ ಜಾಗ ಎಲ್ಲಿರುತ್ತೋ ಅಲ್ಲಿ ಸುಮ್ಮನೆ ಡ್ಯಾಬ್ ಡ್ಯಾಬ್ ಮಾಡೋದು. ಅಂತಂದರೆ ತುಂಬ ಪ್ರೆಸ್ ಮಾಡಬಾರ್ದು, ಜಸ್ಟ್ ಲೈಟಾಗಿ ಇಡೋದನ್ನ. ಕೆಲವು ಮಕ್ಕಳುಗಳು ಇಡಿಸ್ಕೊಳ್ತಾರೆ ಅಂತಂದರೆ ಓಕೆ, ಬಟ್ ಕೆಲವು ಮಕ್ಕಳುಗಳು ಇಡಿಸ್ಕೊಳ್ಳೋದಿಲ್ಲ. ಸೊ ಏನೋ ಡಿಸ್ಟ್ರಾಕ್ಟ್ ಮಾಡಿ ಸ್ವಲ್ಪ ಇಡೋದಕ್ಕೆ ಸ್ವಲ್ಪ ಟ್ರೈ ಮಾಡಿ. ಇದರಿಂದ ಸ್ವೆಲ್ಲಿಂಗ್ ಆಗೋದು ಕಡಿಮೆ ಆಗುತ್ತೆ. ಕೆಲವೊಂದು ಸಲ ಮಕ್ಕಳಿಗೆ ಗಂಟಾಗತ್ತೆ, ಅದೆಲ್ಲ ಆಗುತ್ತಲ್ಲ, ಸೊ ಅದು ಕಡಿಮೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೀವು ಮನೆಗೆ ಬಂದಿದ ತಕ್ಷಣ ಮಗುಗೆ ಊಟ ಮಾಡಿಸಿ, ಅಥವಾ ಸಾಲಿಡ್ ಮಗು ತಿಂತಾ ಇದ್ರೆ ಊಟ ಮಾಡಿಸ್ಬೋದು, ಅಥವಾ ಫೀಡ್ ಮಾಡಿಸಿ ಆದಮೇಲೆ ನೀವು ಪ್ಯಾರಾಸಿಟಮಾಲ್ ಕೊಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಕೊಡಬೇಡಿ. ಯಾಕಂತಂದರೆ ಮಗುಗೆ ಪ್ಯಾರಾಸಿಟಮಾಲ್ ವರ್ಕ್ ಆಗೋದಕ್ಕೆ. ಏನಕ್ಕಂತಂದರೆ ವರ್ಕ್ ಅಂದರೆ ಪ್ಯಾರಾಸಿಟಮಾಲ್ ಕೊಟ್ಟಿದ ಮೇಲೆ ನೀವು ಫೀಡ್ ಮಾಡ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಆಫ್ಟರ್ ಫುಡೇನೆ ನೀವು ಪ್ಯಾರಾಸಿಟಮಾಲ್ ಕೊಡಿಸಿ ಆ್ಯಂಡ್ ಕೊಡಬೇಕಾಗುತ್ತೆ. ಯಾವಾಗ ಪ್ಯಾರಾಸಿಟಮಾಲ್ ಎಷ್ಟು ಅವರ್ಸ್ಗೆ ಕೊಡಬೇಕು ಅಂತಂದರೆ, ಯೂಶಲಿ ಮಕ್ಕಳಿಗೆ ಫೋರ್ ಅವರ್ ಒನ್ಸ್ ಕೊಡ್ಬೋದು. ಜ್ವರ ಇದ್ದರೆ ಮಾತ್ರ ಮಕ್ಕಳಿಗೆ ಪ್ಯಾರಾಸಿಟಮಾಲ್ ಕೊಡ್ಬೋದು. ಆ್ಯಂಡ್ ಕೆಲವು ಮಕ್ಕಳುಗಳಿಗೆ ತುಂಬ ಜ್ವರ ಬರ್ತಿರುತ್ತೆ. ಜ್ವರನ ಚೆಕ್ ಮಾಡಿ ಅದನ್ನು ಮಾನಿಟರ್ ಮಾಡಿಕೊಂಡು ಒಂದ್ಸಲ ಬರ್ಕೊಂಡು ನಿಮ್ಮ ಪೀಡಿಯಾಟ್ರಿಷನ್ಗೆ ಹೇಳೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದ್ಸಲ ಕೆಲವು ಮಕ್ಕಳುಗಳಿಗೆ one naught two one naught three degrees ಅಷ್ಟು ಜ್ವರ ಬಂದಿರುತ್ತೆ. ಅಂತಹ ಟೈಮಲ್ಲಿ ನೀವು ಮಗುಗೆ ಥರ್ಮೋಮೀಟರ್ನ ಇಟ್ಟು ಜ್ವರ ಎಷ್ಟಿದೆ ಅಂತ ಟ್ರ್ಯಾಕ್ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್, ಹನ್ನೆರಡು ಗಂಟೆಗೆ ನೀವು ಟ್ರ್ಯಾಕ್ ಮಾಡ್ತಿದ್ದೀರಾ, ಹನ್ನೊಂದು ಗಂಟೆಗೆ ಹೋಗಿ ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದು ಮನೆಗೆ ಬಂದು ಫೀಡ್ ಮಾಡಿ ಚೆನ್ನಾಗಿ ಮಗುಗೆ ಮಗುಗೆ ಜ್ವರ ಬಂದಿದೆ ಅಂತಂದರೆ, ಅವಾಗ ಥರ್ಮೋಮೀಟರ್ ಇಟ್ಟು ನೀವು ಮಗುಗೆ ಜ್ವರ ಎಷ್ಟಿದೆ ಅಂತ ನೋಡಿಕೊಂಡು, ತಿರ್ಗಾ ಫೋರ್ ಅವರ್ಸ್ ಎಷ್ಟೊತ್ತಿಗೆ, one o'clock, two o'clock, three o'clock, four, again four ಓ ಕ್ಲಾಕ್ಗೆ ಟೆಂಪ್ರೇಚರ್ನ ನೋಡಿ. ಅವಾಗ ಕಡಿಮೆ ಆಗಿದೆ ಅಂತಂದರೆ ನೀವು, ಅಂದರೆ ನೈಂಟಿ ಏಯ್ಟ್ ಒಳಗಡೆ ನೀವು ಮಗುಗೆ ಟೆಂಪ್ರೇಚರ್ ಇದೆ ಅಂತಂದರೆ ಆವಾಗ ಮಗುಗೆ ಏನು ನೀವು ಪ್ಯಾರಾಸಿಟಮಾಲ್ ಹಾಕುವಂಥ ಅವಶ್ಯಕತೆ ಇಲ್ಲ. ಮಗುಗೆ ತುಂಬ ಜ್ವರ ಇದೆ, ನೈಂಟಿ ನೈನ್ ಅಬವ್ ಇದೆ ಅಂತ ಅಂದಾಗ ಮಾತ್ರ ನೀವು ಪ್ಯಾರಾಸಿಟಮಾಲ್ ಹಾಕಿಸ್ಬೇಕು, ಹಾಕಬೇಕಾಗುತ್ತೆ. ಎಷ್ಟು ಹಾಕಬೇಕು ಅನ್ನೋದನ್ನ ನಿಮ್ಮ ಡಾಕ್ಟರೇ ಸಹ ನಿಮಗೆ ಪ್ರಿಸ್ಕ್ರೈಬ್ ಮಾಡಿರ್ತಾರೆ, ಅದನ್ನೇ ಫಾಲೋ ಮಾಡಿ. ಆ್ಯಂಡ್ ನೆಕ್ಸ್ಟ್, ಮಗುಗೆ ಫೋರ್ಸ್ ಫೀಡಿಂಗ್ ಮಾಡೋದು ಬೇಡ. ವ್ಯಾಕ್ಸಿನ್ ಹಾಕಿಸಿದಾಗ ಮಗುಗೆ ಜ್ವರ ಬಂದಿರುತ್ತೆ, ಪೇಯ್ನಲ್ಲಿ ಮಗು ಊಟ ಮಾಡದೇ ಇರೋದು ಅಥವಾ ಕ್ರ್ಯಾಂಕಿ ಮಾಡೋದು, ಇದನ್ನೆಲ್ಲ ನಾವು ಖಂಡಿತವಾಗ್ಲೂ ಎಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ಅದನ್ನು ನಾವು ಪೇಷನ್ಸಿಂದ ಮಗುನ ನೋಡ್ಕೊಳ್ಬೇಕಾಗತ್ತೆ. ಏನಕ್ಕಂತಂದರೆ it's definitely a painful journey ಮಗುಗೆ. ಸೊ ಫೋರ್ಸ್ ಫೀಡಿಂಗ್ ಬೇಡ, ಮಗುಗೆ ಏನು ಇಷ್ಟನೋ ಅದನ್ನೇ ನಾವು ಕೊಡಬೇಕಾಗತ್ತೆ. ಆ್ಯಂಡ್ ಮಗುಗೆ ಆ ಒಂದು ಟೈಮಲ್ಲಿ ಮಗುವಿನ ಕಂಫರ್ಟ್ನ ನೋಡಬೇಕಾಗುತ್ತೆ. ಮಗು ಕುತ್ಕೊಳ್ತೀನಿ ಅಂತಂದರೆ ಕೂರಿಸಿ, ಮಗು ಇಲ್ಲ ಮಲ್ಕೊಳ್ತೀನಿ, ಆರಾಮಾಗಿ ಮಲ್ಕೊಳ್ತೀನಿ ಅಂತಂದರೆ ಮಲಗಿಸಿ. ಇದು ನಾನು ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತಂದರೆ it's my own experience. ಅದಿತಿಗೆ one and half years vaccine ಹಾಕಿಸಿದಾಗ she was like kind of ಮಲ್ಕೊಂಡೇ ಇರ್ತೀನಿ ಅಂತ ಹೇಳ್ತಾನೆ ಇದ್ರು. ಸೊ ಅದಕ್ಕೋಸ್ಕರ ಮಗುವಿನ ಕಂಫರ್ಟ್ನ ನಾವು ನೋಡಬೇಕಾಗುತ್ತೆ. ಸೊ ಆ್ಯಂಡ್ ಮಗುಗೆ ಯಾವುದೇ ರೀತಿ ನೀವು ತುಂಬ ಏನು ನೀವು ಹೊರಗಡೆ ಹೋಗೋದು, ಅದು ಅಂದರೆ ಮಗುನ ಕ್ಯಾರಿ ಮಾಡೋದು, ಆ ಟೈಮಲ್ಲಿ ಸ್ವಲ್ಪ ಟ್ರಾವೆಲಿಂಗ್ನ ಕಂಪ್ಲೀಟ್ ಅವಾಯ್ಡ್ ಮಾಡಿ. ಒಂದು ತ್ರೀ ಡೇಸ್, ಡೆಫಿನೆಟ್ಲಿ ಟೂ ಡೇಸಲ್ಲಿ ಮಗು will be definitely recovered, recover ಆಗುತ್ತೆ. ಆದರೆ ನೀವು ಒಂದು ತ್ರೀ ಡೇಸ್ ಯಾವುದೇ ರೀತಿ ಟ್ರಾವೆಲಿಂಗ್ ಮಾಡದೇ ಇದ್ರೆ ಅಂತಂದರೆ, ತುಂಬ ಬಾಡಿ ಮೂಮೆಂಟ್ಸ್, ಮಗುನ ಎತ್ಕೊಳ್ಳೋದು, ಇಳಿಸೋದು, ಆ ರೀತಿಯಾದ ಒಂದು ಆ್ಯಕ್ಟಿವಿಟೀಸ್ನ ಮಗುಗೆ ಮಾಡದೇ ಇದ್ದರೆ ಮಗುಗೆ ಅಷ್ಟು ಪೇನ್ಫುಲ್ ಅಂತ ಅನ್ಸೋದಿಲ್ಲ. ಮಗುವಿನ ಕಂಫರ್ಟ್ನ ನೋಡಿ, ಮಗು ಏನು ಇಷ್ಟಪಡುತ್ತೋ ಅದನ್ನು ತಿನ್ನಿಸಿ ಆ್ಯಂಡ್ ಮಗುಗೆ ಏನು ಇಷ್ಟ ಪಡುತ್ತೋ ಅದನ್ನು ಕೊಡಿ ತಿನ್ನೋದಕ್ಕೆ. ಆ್ಯಂಡ್ ಯಾವ ಆ್ಯಕ್ಟಿವಿಟಿ ಬೇಕೋ ಅದು ಮಗು ಏನು ಬೇಕೋ ಅದು ಮಗು ಮಗುವಿನ ಒಂದು ಕಂಪ್ಲೀಟ್ ಅಟೆನ್ಷನ್ ಆ್ಯಂಡ್ ಮಗುಗೆ ಏನು ಬೇಕೋ ಅದನ್ನು ನಾವು ಪೂರೈಸೋದ್ರಿಂದ ಮಗುಗೆ ಅಷ್ಟು ನೋವಾಗೋದಿಲ್ಲ. ಆ್ಯಂಡ್ ಮಗುಗೆ ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದಿದ್ದು ನಾಳೆಗೆ ಮಗುಗೆ ಸ್ನಾನ ಮಾಡಿಸೋದಿರ್ಬೋದು ಅಥವಾ ಎಣ್ಣೆ ಮಸಾಜ್ ಮಾಡೋದಿರ್ಬೋದು, ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಮೂರು ದಿನ ನೀವು ಸ್ನಾನ ಮಾಡಿಸಿಲ್ಲ ಅಂದರೂ ಏನೂ ಇಲ್ಲ, ಚಿಂತೆ ಇಲ್ಲ. ಬಟ್ ಅದಿತಿಗೆ ನಾನು ಯಾವ ರೀತಿ ಫಾಲೋ ಮಾಡ್ತಿದ್ದೆ ಅಂತಂದರೆ, ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದಿದ್ದ ನಾಳೆಗೆ ಜಸ್ಟ್ ಅಂದರೆ ಮಗುಗೆ ಸ್ವೆಟ್ ಆಗಿರುತ್ತೆ, ಜ್ವರ ಬಂದಿದ್ದಾಗ ಸ್ನಾನ ಮಾಡಿಸಿದ್ರೆ ಮಕ್ಳಿಗೆ ಫ್ರೀ, ಅಂದರೆ ಒಂಥರ ಫ್ರೀ ಅನಿಸುತ್ತೆ ಅಲ್ಲ ಬಾಡಿ. ಅದಕ್ಕೋಸ್ಕರ ಮಾಮೂಲಿ ಬೆಚ್ಚಗಿನ ನೀರಲ್ಲಿ, ಉಗುರು ಬೆಚ್ಚಗಿನ ನೀರಲ್ಲಿ ಅದಿತಿಗೆ ನಾರ್ಮಲ್ ಆಗಿ ಯಾವುದೇ ರೀತಿ ಎಣ್ಣೆ ಮಸಾಜ್ ಎಲ್ಲ ಏನೂ ಮಾಡಿಸಿಲ್ಲ, ಜಸ್ಟ್ ಸಿಂಪಲ್ ಆಗಿ ಸ್ನಾನ ಮಾಡಿಸಿದೆ. ಮಕ್ಕಳಿಗೆ ಜ್ವರ ಇದ್ದಾಗ್ಲೂ ಸಹ ಸ್ನಾನ ಮಾಡಿಸ್ಬೋದು, ಅದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ.
ಮೂರು ದಿನ ಆದಮೇಲೆ ನೀವು ಆರಾಮಾಗಿ ಮಗುಗೆ ಎಣ್ಣೆ ಮಸಾಜ್ ಚೆನ್ನಾಗಿ ಮಾಡಿ ಮಗುಗೆ ಸ್ನಾನ ಮಾಡಿಸ್ಬೋದು. ಯಾವುದೇ ರೀತಿ ತೊಂದರೆ ಆಗಲ್ಲ. ಎರಡರಿಂದ ಮೂರು ದಿನ ಮಗುಗೆ ರೆಸ್ಟ್ ಬೇಕಾಗುತ್ತೆ. ಈ ಟೈಮಲ್ಲಿ ನಿಮ್ಮ ಟೈಮ್ ಕೊಡಿ, ಮಗುವಿನ ಪಕ್ಕದಲ್ಲೇ ಇರಿ. ನೀವು ಫೀಡಿಂಗ್ ಮಾಡಿಸ್ತಿದ್ರೆ ಮಗುಗೆ ಫೀಡಿಂಗ್ ಚೆನ್ನಾಗಿ ಕೊಡಿ. ಇದರಿಂದನೂ ಸಹ ಮಗುಗೆ ತುಂಬ ಒಂದು ಆಯಾ ತುಂಬ ಆರಾಮ್ ಅನಿಸುತ್ತೆ, ಆಯ್ ಅನಿಸುತ್ತೆ. ಮಗುಗೆ ಪೇಯ್ನ್ ಅಷ್ಟು ಕಾಣೋದಿಲ್ಲ. ಮಗುವಿನ ಪಕ್ಕದಲ್ಲೇ ಇದ್ದು ನೀವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಮಗುವಿನ vaccine journey will be definitely easy and ನಿಮಗೂ ಈಸಿ ಆಗುತ್ತೆ. I know ಕೆಲವು ಪೇರೆಂಟ್ಸ್ಗಳು ವ್ಯಾಕ್ಸಿನ್ ಜರ್ನಿನ ತುಂಬ ಕಷ್ಟಪಟ್ಟಿರ್ತಾರೆ. ಮಕ್ಕಳುಗಳು ತುಂಬ ರಚ್ಚೆ ಹಿಡಿಯೋದು, ಕಾಲು ಕೆಳಗಡೆ ಇಡೋದಿಲ್ಲ, ಯಾವಾಗಲೂ ಎತ್ಕೊಂಡೇ ಇರಬೇಕು ಅಂತ ಕೆಲವು ಮಕ್ಕಳುಗಳು ಅದನ್ನು ಪೇಯ್ನನ್ನು ಫೀಲ್ ಮಾಡ್ತಿರ್ತಾರೆ. ಆ ಪೇಯ್ನನ್ನು ಮಗು ಫೀಲ್ ಮಾಡ್ತಿದ್ದಾಗ ಪೇರೆಂಟ್ಸ್ಗಳಿಗೂ ಪೇಯ್ನ್ ಆಗೋದು definitely it's a real task. ಅಂದರೆ ಆ challenge it's definitely a challenging one. So ಅದಕ್ಕೋಸ್ಕರ ನಿಮ್ಮ ಟೈಮ್ನ ಕೊಡಿ. ಸೊ ಇಷ್ಟೆಲ್ಲ ವ್ಯಾಕ್ಸಿನ್ ಹಾಕ್ಸೋದಕ್ಕಿಂತ ಮುಂಚೆ, ವ್ಯಾಕ್ಸಿನ್ ಹಾಕ್ಸೋ ದಿನ, ವ್ಯಾಕ್ಸಿನ್ ಹಾಕಿಸಿ ಬಂದ ಮೇಲೆ ಒಂದು ಎರಡರಿಂದ ಮೂರು ದಿನ ಏನೇನೇನೆಲ್ಲ ಫಾಲೋ ಮಾಡಬೇಕು ಅಂತ ನೀವು ಇದನ್ನೆಲ್ಲ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಗುವಿನ ವ್ಯಾಕ್ಸಿನ್ ಒಂದು ಡ್ಯೂರೇಷನ್ ಏನಿರುತ್ತೆ, ಜರ್ನಿ ಏನಿರುತ್ತೆ, ಈಸಿ ಆಗುತ್ತೆ. I hope ಈ ಒಂದು ಟಿಪ್ಸ್ ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಇದನ್ನು ಫಾಲೋ ಮಾಡ್ತಿದ್ರೆ ನಾನು ಹೇಳಿರುವಂತಹ ನಾನು ಹೇಳಿ ಅಂದರೆ ನಾನು ಈ ಒಂದು ವಿಡಿಯೋದಲ್ಲಿ ಹೇಳದೇ ಇರುವಂತಹ ಟಿಪ್ಸ್ನ ನೀವು ಯಾವುದನ್ನು ಫಾಲೋ ಮಾಡ್ತಿದ್ದೀರಾ ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Until then, take care all of you. Love you all. Bye.